ಎಸ್ ಎನ್ ನಾರಾಯಣ ಸ್ವಾಮಿ ಆರೋಪಗಳು ಮಾಡೋದು ನೀವು ಹೇಳ್ತಾ ಇದ್ದೀರಾ. ಅವರ ಒಂದೊಂದು ಆರೋಪನೂ ಒಂದೊಂದು ತಿರುಪತಿ ಲಾಡು ನಮಗೆ. ನಾವು ಸ್ವಾಗತ ಮಾಡ್ತೀವಿ ಅದನ್ನು. ಅವ್ರು ಮಾಡಲಿ, ಪರವಾಗಿಲ್ಲ, ತೊಂದರೆ ಏನೂ ಇಲ್ಲ. ಪಕ್ಷಕ್ಕೆ ಮುಜುಗರ ಅನ್ನೋದು 100ಕ್ಕೆ 100 ಭಾಗ ಸತ್ಯವಾದ ಮಾತು. ಪಕ್ಷಕ್ಕೆ ಮುಜುಗರ ಆಗುವಂಥ ಸತ್ಯವಾದ
ಪಕ್ಷಕ್ಕೆ ಮುಜುಗರ ಆಗ್ತಾರಂತ ಕೆಲಸನ ನಿಮ್ದೇ ಪಕ್ಷದವ್ರು ಮಾಡ್ತಾ ಇದ್ದಾಗ ನಿಮ್ ಪಕ್ಷದ ಹೈಕಮಾಂಡ್ ಏನ್ ಮಾಡ್ತಾ ಇದೆ?
ಮಾಡ್ತಾ ಇದ್ದಾರೆ. ಅದು ಹೈಕಮಾಂಡ್ ಗೊತ್ತು, ಹೈಕಮಾಂಡ್ಗೆಲ್ಲರಿಗೂ ಗೊತ್ತಿದೆ, ಹೈಕಮಾಂಡ್ ಗೊತ್ತಿದೆ, ಹೈಕಮಾಂಡ್ ಹೇಳಿದ್ದೀವಿ.
ಏನ್ ಮಾಡ್ತಾ ಇದೆ ನಿಮ್ ಹೈಕಮಾಂಡ್ ಅಂತ?
ಆ ಸಂದರ್ಭ ಬಂದಾಗ ಅವರೇ ಅದ್ರ ಮೇಲೆ ಕ್ರಮ ತಗೊಳ್ತಾರೆ. ಸಂದರ್ಭ ಬಂದಾಗ ಕ್ರಮ ತಗೊಳ್ತಾರೆ. ನಾವು ಕಂಪ್ಲೇಂಟ್ ಮಾಡಿದ್ವಿ, ಹೈಕಮಾಂಡ್ ಕಂಪ್ಲೇಂಟ್ ಮಾಡಿದ್ವಿ, ನೋಡಿದ್ವಿ. ನೋಡಿ ಸರ್, ಒಂದು ಹೇಳ್ತೀನಿ, ಆಮೇಲೆ ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರು ಮಾತಾಡಿದ್ರೆ ದೊಡ್ಡವರು ಮಾತಾಡಲಿ, ನಾವೇನು ನಮ್ಗೆ ಅವ್ರು ಮಾತಾಡುವಷ್ಟು ಶಕ್ತಿ ನಮ್ಮಲ್ಲಿಲ್ಲ, ನಾವು ಮಾತಾಡೋದಿಲ್ಲ ಅದ್ರ ಬಗ್ಗೆ. ಇಡೀ ಕೋಲಾರ ಜಿಲ್ಲೆಗೆ ಗೊತ್ತಿದೆ, ಕೋಲಾರ ಜಿಲ್ಲೆಗೆ ಗೊತ್ತಿದೆ ಕೊತ್ತೂರು ಮಂಜು ಏನು, ಎಸ್ ಎನ್ ನಾರಾಯಣ ಸ್ವಾಮಿ ಏನು, ನಂಜೇಗೌಡ ಏನು, ರೂಪಾ ಏನು, ಸಮೃದ್ಧಿ ಮಂಜುನಾಥ್ ಏನು, ವೆಂಕಟಶಿವಾರೆಡ್ಡಿ ಏನು, ನಜೀರಣ್ಣ ಏನು, ಅನಿಲಣ್ಣ ಏನು, ರಮೇಶ್ ಕುಮಾರ್ ಅವರು ಏನು, ವರ್ತೂರ್ ಪ್ರಕಾಶ್ ಏನು, CMR Srinath ಏನು ಅಂತ ಈ ಕೋಲಾರ ಜಿಲ್ಲೆಗೆ ಈ ರಾಜಕಾರಣಿಗಳ ಬಗ್ಗೆ ಎಲ್ಲರಿಗೂ ಒಬ್ಬೊಬ್ಬರದ್ದು ಒಂದು ಪುಟ ಅಂತ ಜನಗಳ ತಲೆಯಲ್ಲಿ ಇಟ್ಕೊಂಡವ್ರೆ ಎಲ್ಲರೂ. ಅದು ಪತ್ರಕರ್ತರಿಗೂ ಗೊತ್ತಿದೆ ಯಾರ್ಯಾರ್ದು ಏನೇನು ಅನ್ನೋದನ್ನ. ಎಲ್ಲ ರಾಜಕಾರಣಿಗಳದ್ದು ಒಬ್ಬೊಬ್ರದ್ದು ಒಂದೊಂದು ಪುಟ ಇಟ್ಕೊಂಡಿದ್ದಾರೆ. ಅವರೇ ತೀರ್ಮಾನ ಮಾಡ್ಕೊಳ್ತಾರೆ ಯಾರೇನು ಅನ್ನೋದನ್ನ, ಅವರೇ ತೀರ್ಮಾನ ಕೊಡ್ತಾರೆ.
10 ವರ್ಷಕ್ಕೆ ಮುಂಚೆ ಎಲ್ಲರೂ ಒಟ್ಟಾಗಿದ್ರೆ ಈಗ ಯಾಕೆ ಈ ತರ ಬಿರುಕಾಗಿದೆ?
ಇಲ್ಲ, ಇವಾಗಲೂ ಒಟ್ಟಾಗಿದೆ, ಇವಾಗಲೇನು ದೂರ ಏನಾಗಿಲ್ಲ, ಇವತ್ತು ಒಟ್ಟಾಗೆ ಇದೀವಿ ನಾವು, ಬೇರೆ ಇಲ್ಲ, ಇಲ್ಲ ಒಟ್ಟಾಗೆ ಇದೀವಿ.
ಕಾರಣ ಏನು ಅಂತ ನೀವ್ ಹೇಳ್ತಾ ಇದ್ದೀರಾ?
ನಾವೇನು ಜಗಳ ಏನು ಆಡ್ಕೊಂಡಿಲ್ಲ, ನಾವು ಕಿತ್ತಾಡ್ಕೊಂಡಿದೀವ, ಜಗಳ ಆಡ್ಕೊಂಡಿದೀವ, ಇಲ್ಲ ಎಲ್ಲಾದ್ರೂ ರೋಡಲ್ಲಿ ಬೈಕೊಂಡಿದೀವ, ಇಲ್ಲ ಅವ್ರ ಮೇಲೆ ನಾವೇನಾದ್ರು ಆರೋಪ ಮಾಡಿದೀವ, ನಮ್ಮ ಮೇಲೆ ಏನಾದ್ರು ಅವ್ರು ಆರೋಪ ಮಾಡಿದಾರ? ಏನೋ ಮೊನ್ನೆ ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಹಿಂಗಾಯ್ತು, ಎಲ್ಲ ನಡೀತು ಅಷ್ಟೇ. ಅದಕ್ಕೆ ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಅವ್ರು ಕಂಟೆಸ್ಟ್ ಮಾಡಿದ್ರು, ಅವ್ರೇನು ಯಾರು ಕಂಟೆಸ್ಟ್ ಮಾಡಬಾರ್ದು ಅಂತ ಏನು ಹೇಳಿಲ್ಲ ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ. ಅವ್ರ ಕಾನ್ಸ್ಟಿಟ್ಯೂನ್ಸಿಲಿ ನೀನು ಕಂಟೆಸ್ಟ್ ಮಾಡು ಮಾಡಬೇಡ ಅಂತ ಹೇಳೋದಕ್ಕೆ ನಾವ್ಯಾರು?
ಸರ್, ಅವ್ರಿಗೆ ಯಾರಾದ್ರೂ ಮಿಸ್ಲೀಡ್ ಮಾಡ್ತಿದಾರಾ ಹಿಂದೆ ಇದ್ದು ಅಂತ?